Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಸ್ಮಿತಾ, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಬೇಕಾಗಿತ್ತು D C M D K Shivakumar ಅವರು. ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಅನ್ಯಾಯ ಆಗಿದೆ ಅನ್ನುವಂಥ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನ ಹಂಚಿಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂಥ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವರು ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್
ಸ್ಮಿತಾ.
ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ Lakshmana Savadi. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು.
ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಆ, ಸ್ಮಿತಾ, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಬೇಕಾಗಿತ್ತು D C M D K Shivakumar ಅವರು. ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂತ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಅನ್ಯಾಯ ಆಗಿದೆ ಅನ್ನುವಂತ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂತ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವರು ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್
ಸ್ಮಿತಾ.
ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಆ, Smita, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಬೇಕಾಗಿತ್ತು D C M D K Shivakumar ಅವರು. ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂತ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಅನ್ಯಾಯ ಆಗಿದೆ ಅನ್ನುವಂತ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನು ಹಂಚ್ಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂತ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವರು ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್
ಸ್ಮಿತಾ.
ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ Lakshman Savadi. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಆ, ಸ್ಮಿತಾ, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಬೇಕಾಗಿತ್ತು D C M D K Shivakumar ಅವರು. ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂತ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಅನ್ಯಾಯ ಆಗಿದೆ ಅನ್ನುವಂತ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂತ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವರು ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್.
ಸ್ಮಿತಾ.
ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಆ, Smita, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಬೇಕಾಗಿತ್ತು D C M D K Shivakumar ಅವರು. ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಆ ಅನ್ಯಾಯ ಆಗಿದೆ ಅನ್ನುವಂತ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂತ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವ್ರ ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್
ಸ್ಮಿತಾ.
ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಸ್ಮಿತಾ, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. D C M D K Shivakumar ಅವರು ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಅನ್ಯಾಯ ಆಗಿದೆ ಅನ್ನುವಂಥ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂಥ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವರು ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್ ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
Smita, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇದ್ದೇ ಇರ್ತಕ್ಕಂಥದ್ದು. ಆ ಇನ್ನೊಂದು, ರಾಜಣ್ಣನವರನ್ನ ಈಗಾಗಲೇ ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೂ ಕೂಡ ಪರೋಕ್ಷವಾಗಿ DK Shivakumar ಅವರು ಕಾರಣ ಅನ್ನುವಂಥದ್ದು ಸಹಜವಾದಂತಹ ಆಕ್ರೋಶ ವಾಲ್ಮೀಕಿ ಸಮುದಾಯದಲ್ಲಿ ಇದ್ದೇ ಇದೆ. ಆ ಈ ಕಾರಣಕ್ಕಾಗಿ ಇವತ್ತು ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಬೇಕಾಗಿತ್ತು D C M D K Shivakumar ಅವರು. ಅಫಿಷಿಯಲ್ ಟಿಪಿಯಲ್ಲಿ ಕೂಡ ಹಾಕೊಂಡಿದ್ರು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಆ ಕಾರ್ಯಕ್ರಮದಿಂದ ದೂರ ಉಳಿಯುವ ಮೂಲಕ ತಮಗೆ ಆಗ್ತಕ್ಕೆ ಇದ್ದಂತಹ ಮುಜುಗರ ಮತ್ತು ಈ ಮತ್ತು ವಾಲ್ಮೀಕಿ ನಾಯಕರ ಜೊತೆಗೆ ಇರ್ತಕ್ಕಂತಹ ಸಂಘರ್ಷವನ್ನ ಮತ್ತಷ್ಟು ಬಹಿರಂಗಪಡಿಸುವಂತ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ಕೂಗು ವಾಲ್ಮೀಕಿ ನಾಯಕರಿಂದ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಅದಕ್ಕೆ ಪರೋಕ್ಷವಾಗಿ D C M D K Shivakumar ಅವರು ಕೂಡ ರಾಜಣ್ಣ ಅವರನ್ನ ವಜಾ ವಜಾದಲ್ಲಿ ಪಾತ್ರ ಇರೋದ ಕಾರಣಕ್ಕಾಗಿ ಅದು ಮತ್ತಷ್ಟು ಅನ್ಯಾಯ ಆಗಿದೆ ಅನ್ನುವಂಥ ಆಕ್ರೋಶ ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ಆ ವೇದಿಕೆಗೆ ಹೋದಾಗ ನನಗೆ ಮುಜುಗರ ಸೃಷ್ಟಿ ಆಗಬಹುದು ಮತ್ತು ಆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ವೇದಿಕೆಯನ್ನು ಹಂಚ್ಕೊಳ್ಬೇಕಾದಂತಹ ಅನಿವಾರ್ಯ ಪ್ರಸಂಗ ಕೂಡ ಎದುರಾಗಬಹುದು ಅನ್ನುವಂಥ ಕಾರಣಕ್ಕಾಗಿ ಈಗ ಕಾರ್ಯಕ್ರಮದಿಂದ ದೂರ ಉಳಿದಿರುವಂತದ್ದು. ಈಗ ಕಾರ್ಯಕ್ರಮ ಮುಗಿತಾ ಬಂದ್ರು ಕೂಡ D C M D K Shivakumar ಅವರು ಮನೆಯಲ್ಲೇ ಇದ್ರು. ಆ ಕಾರಣಕ್ಕಾಗಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬೇಗುದಿ, ಅದರಲ್ಲೂ ವಾಲ್ಮೀಕಿ ಸಮುದಾಯದ ನಾಯಕರ ಜೊತೆಗೆ D C M D K Shivakumar ಅವರ ತಿಕ್ಕಾಟ ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆ ಇದ್ದಾವೆ.
ರೈಟ್
ಸ್ಮಿತಾ.
ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳ ಗೈರು ಹಾಜರು ಇದೀಗ ಅನೇಕ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೇವಲ ವಾಲ್ಮೀಕಿ ಜಯಂತಿಯಿಂದ ಅಂತರವಾ ಅಥವಾ ಸತೀಶ್ ಜಾರಕಿಹೊಳಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳೋ ಪ್ರಯತ್ನವಾ ಅನ್ನೋ ಅನುಮಾನ. ಇನ್ನು ಸತೀಶ್ ಜಾರಕಿಹೊಳಿ ಅವರಿಂದ DK Shivakumar ಅವರು ಅಂತರ ಕಾಯ್ದುಕೊಳ್ತಾ ಇದ್ದಂತೆ ಅಲರ್ಟ್ ಆದಂತಿದೆ ಸವದಿ. DK Shivakumar ಅವರನ್ನ ಭೇಟಿಯಾಗಿದ್ದಾರೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಸದಾಶಿವನಗರದಲ್ಲಿರುವ DK Shivakumar ಅವರ ಮನೆಗೆ Lakshman Savadi ಅವರು ಭೇಟಿ ನೀಡಿರೋದು ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, DK Shivakumar ಅವರ ನಿವಾಸಕ್ಕೆ ಭೇಟಿ ನೀಡಿರೋದು Lakshman Savadi ಅವರು. ಒಂದ್ ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಇಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ DK Shivakumar ಅವರು ಅನ್ನೋ ಚರ್ಚೆ. ಇದೇ ಸಂದರ್ಭದಲ್ಲೇನೆ Lakshman Savadi ಅವರು ಭೇಟಿ ಕೊಟ್ಟಿರೋದು. ಅದರಲ್ಲೂ ಬೆಳಗಾವಿ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹಸ್ತಕ್ಷೇಪ, ಸತೀಶ್ ಜಾರಕಿಹೊಳಿ ಅವರು ಹಿಂದೆನೇ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಬೆಳಗಾವಿ ರಾಜಕಾರಣದಲ್ಲಿ ನಿಜವಾಗ್ಲೂ ಏನಾದ್ರೂ DK Shivakumar ಅವರು ಪ್ರಾಬಲ್ಯವನ್ನ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ Lakshman Savadi ಅವರು DK Shivakumar ಅವರಿಗೆ ಟ್ರಂಪ್ ಕಾರ್ಡ್ ಹಾಕ್ತಾರಾ? ಇವತ್ತಿನ ಭೇಟಿಯಲ್ಲಿ ಈ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳಾಗುತ್ತಾ? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಭೇಟಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಒಂದ್ ಕಡೆ ವಾಲ್ಮೀಕಿ ಜಯಂತಿಗೆ DK Shivakumar ಅವರು ಗೈರು, ಇದೇ ಸಂದರ್ಭದಲ್ಲಿ Lakshman Savadi ಅವರು DK Shivakumar ಅವರು ಮನೆಗೆ ಹೋಗಿ ಭೇಟಿ ಆಗಿರೋದು. ಸೊ ಏನ್ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಬಗ್ಗೆ?
ಆ Smita, D K D C M D K Shivakumar ಮತ್ತು ವಾಲ್ಮೀಕಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಈಗ ಬಹು ಕಾಂಗ್ರೆಸ್ ಪಕ್ಷದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ D C M D K Shivakumar ಅವರ ಆಂತರಿಕ ರಾಜಕೀಯ ಸಂಘರ್ಷ ಇದ್ದೇ ಇದೆ. ಅದು ಬೆಳಗಾವಿ ರಾಜಕಾರಣದ ವಿಚಾರವಾಗಿ ಮತ್ತು ಅವರ ಸಹೋದರರು ಒಂದಷ್ಟು ಸವಾಲನ್ನ DK Shivakumar ಅವರಿಗೆ ಹಾಕಿದ ವಿಚಾರವಾಗಿ ಕೂಡ ಈ ಹಿಂದಿನಿಂದಲೂ ಕೂಡ ಸಚಿವರ ಸಚಿವರಾದಂತಹ ಜಾರಕಿಹೊಳಿ ಮತ್ತು DK Shivakumar ಅವರ ನಡುವೆ ಸಂಘರ್ಷ ಇತ್ತು.